Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಭಾನುವಾರ ನಮಗೆ ಪೌರ್ಣಮಿ ಬಂದಿದೆ. ಅದರ ಜೊತೆ ಅತ್ಯದ್ಭುತವಾದಂಥ ಶಕ್ತಿ ಹೊಂದಿದೆ ಗ್ರಹಣ. ಈ ಗ್ರಹಣದ ಸಮಯದಲ್ಲಿ ತುಂಬ ಜನಕ್ಕೆ ಒಂಥರ ಭಯ ಭೀತಿ ಅನ್ನೋದು ಇರುತ್ತೆ. ಆದರೆ ಗರ್ಭಿಣಿಯರು ಹುಷಾರಾಗಿ ಇರಬೇಕು. ಅವ್ರಿಗೆ ಮನೆಯಿಂದ ಹೊರಗಡೆ ಬರದೇ ಇರುವ ರೀತಿ, ಅಂದರೆ ನಿಮ್ಮ ಮನೆಯ ಹತ್ತಿರ ನೀವು ಅರಳಿ ಎಲೆಗಳ ತೋರಣವನ್ನು ಕಟ್ಕೊಳ್ಳಿ. ಏನು ಆ ಕೆಟ್ಟ ಪ್ರಭಾವ ಅನ್ನೋದು ಇರುತ್ತೆ ನೋಡಿ, ಅದು ನಮ್ಮ ಮೇಲೆ ಮನೆಯ ಮೇಲೆ ಬೀರದೇ ಇರುವ ರೀತಿ ಅದೊಂಥರ ಪ್ರೊಟೆಕ್ಟ್ ಅಂತ ಹೇಳಬಹುದು. ಇನ್ನು ಮುಖ್ಯವಾಗಿ ದರ್ಬೆಯನ್ನು ಯಾರು ಚಿಕ್ಕ ಮಕ್ಕಳು, ಏಜ್ ಆಗಿರುವಂಥವ್ರು, ದೊಡ್ಡೋರು ಈ ಥರ ಇರ್ತಾರಲ್ವ, ಅವ್ರಿಗೆ ಏನಾದರೂ ಆರೋಗ್ಯ ಸಮಸ್ಯೆಗಳು ಸ್ವಲ್ಪ ಏರುಪೇರು ಅನ್ನೋ ಥರ ಇದ್ದರೆ, ನೀವು ಭಯ ಪಡ್ತಾ ಇದ್ದರೆ ಅವ್ರ ಕೈಗೆ ದರ್ಬೆಯನ್ನು ಕಟ್ಟಬಹುದು. ಇನ್ನು ನಾವು ಗ್ರಹಣಕ್ಕೆ ಮುಂಚೆ ಹಾಗೂ ಗ್ರಹಣ ಮುಗಿದ ಮೇಲೆ ಮಾಡಿಕೊಳ್ಳುವ ಸ್ನಾನ ತುಂಬ ಮುಖ್ಯವಾಗಿರುತ್ತೆ. ಆ ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಹಾಕ್ಕೊಳ್ಳಿ. ಸ್ವಲ್ಪ ದರ್ಬೆಯನ್ನು ಹಾಕ್ಕೊಳ್ಳಿ, ಹಾಗೂ ಅದಿಲ್ಲ ಅಂದರೆ ಅರಳಿ ಎಲೆಗಳನ್ನು ಒಂದು ಮೂರು ಹಾಕ್ಕೊಳ್ಬಹುದು. ತುಳಸಿ ದಳಗಳನ್ನು ಒಂದು ಐದು ಹಾಕ್ಕೊಳ್ಳಿ. ಇದು ಯಾವುದು ನಿಮಗೆ ಸಿಗಲಿಲ್ಲ ಅಂತ ಹೇಳಿದ್ರೆ ಕಲ್ಲುಪ್ಪು ಹಾಗೂ ಸ್ವಲ್ಪ ಅರಿಶಿಣವನ್ನು, ಇದು ನಮ್ಮ ಎಲ್ಲರ ಮನೆಯಲ್ಲೂ ಕೂಡ ಇದ್ದೇ ಇರುತ್ತೆ. ಇದನ್ನು ಹಾಕ್ಕೊಂಡು ನೀವು ಸ್ನಾನವನ್ನು ಮಾಡ್ಕೊಳ್ಳಿ. ಹಾಗೂ ಸೋಮವಾರ ಇದು ಮಾಡಿಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಆ ದಿನ ನಮಗೆ ಆ ಗ್ರಹಣದ ಭೀತಿ, ಆ ಪ್ರಭಾವ ಅನ್ನೋದು ನಮ್ಮ ಮೇಲೆ ಬೀರದೇ ಇರುವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಬಹುದು. ಇನ್ನು ನೀವು ಸ್ವಲ್ಪ ಗೋಧಿ ಹಿಟ್ಟು ಹಾಗೂ ಇದಕ್ಕೆ ಸಾಧ್ಯವಾದರೆ ಸ್ವಲ್ಪ ಬೆಲ್ಲವನ್ನು ಮಿಕ್ಸ್ ಮಾಡಿ, ಬೆಲ್ಲ ಇದ್ದರೆ ಅರಿಶಿಣವನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು. ಹಾಗೂ ಕಪ್ಪು ಎಳ್ಳು ಬರುತ್ತಲ್ವ, ಎಳ್ಳು ಬಂದು ರಾಹು ಕೇತುವಿಗೆ ಸಂಬಂಧಪಟ್ಟಂಥದ್ದು, ಶನಿ ದೇವರಿಗೆ ನಾವು ಶಾಂತಿ ಮಾಡೋದಕ್ಕೋಸ್ಕರ ಬಳಸುವಂಥದ್ದು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಉಂಡೆ ಥರ ಮಾಡಿಬಿಟ್ಟು ನಿಮಗೆ ಹಸು ಸಿಕ್ಕಿದ್ರೆ ಹಸುವಿಗೆ ತಿನ್ನಿಸಿ ನಮಸ್ಕಾರ ಮಾಡಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು ಕೂಡ ಆಗುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಮತ್ತು ಮತ್ತೊಂದು ಪರಿಹಾರವನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಬಹಳ ಮುಖ್ಯವಾಗಿ ನಾವು ಅಲೋವೆರಾವನ್ನು ಈ ರೀತಿ ಗ್ರಹಣಗಳ ಸಮಯ, ಪೌರ್ಣಮಿ, ಹುಣ್ಣಿಮೆ, ಅಮಾವಾಸ್ಯೆ ಬರುತ್ತಲ್ವ, ಆ ದಿನಗಳಲ್ಲಿ ಬಳಸ್ಕೊಂಡಾಗ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇರ್ತೀವಿ ನೋಡಿ, ಆಗ ಅದಕ್ಕೆ ತಕ್ಕನಾದಂಥ ಒಂದು ಪ್ರತಿಫಲ ನಾವು ಕೇಳಿಕೊಂಡಾಗ ಆ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಯಾವ ರೀತಿ ಅದು ಬೆಳೀತಾ ಇರುತ್ತೆ ನೋಡಿ, ತುಂಬ ಅದರ ಸಿಂಪ್ಟಮ್ಸಿಂದನೇ ನಮ್ಮ ಮನೆ ಏಳಿಗೆ ಅಭಿವೃದ್ಧಿಯನ್ನು ನಾವು ಕಂಡುಹಿಡ್ಕೊಳ್ಬಹುದು.
ನೀರು ಹಾಕದೇ ಇದ್ದರೂ ಕೂಡ ಅದು ಕೆಲವೊಂದು ವಾರ ತಿಂಗಳುಗಳು ಇರುತ್ತೆ, ಹಸಿರಾಗೇ ಇರುತ್ತೆ. ಆದರೆ ಯಾರ ಮನೆ ಹತ್ರ ಜಾಸ್ತಿ ನೆಗೆಟಿವ್ ಅನ್ನೋದು ಇರುತ್ತೆ ನೋಡಿ, ಅವ್ರ ಮನೆ ಹತ್ರ ಅದು ಅಷ್ಟೊಂದು ಚೆನ್ನಾಗಿ ಎಲ್ಲಿ ಬೆಳೆದ್ರೂ ಕೂಡ ಅದು ಅಷ್ಟೇ ಸೊಂಪಾಗಿ ಬೆಳೆಯುವಂಥದ್ದು. ನಮಗೇನಾದರೂ ತುಂಬ ನಮ್ಮ ಮನೆಗಳಲ್ಲಿ ನೆಗೆಟಿವು ಸಮಸ್ಯೆಗಳು ಅಂತ ಇದ್ದಾಗ ಬೆಳೆಯೋದಿಲ್ಲ ಸ್ನೇಹಿತರೆ. ಅದು ತುಂಬ ಒಂದೊಂದು ಡೈರೆಕ್ಷನ್ನಲ್ಲಿ ಕೂಡ ಅದು ಬೆಳೆಯೋದ್ರಿಂದ ನಮ್ಮ ಏಳಿಗೆ ಅನ್ನೋದು, ನಮಗೆ ದುಡ್ಡು ಕಾಸು ಅನ್ನೋದು ಅನುಕೂಲ ಆಗುವ ರೀತಿ ಅದು ಸೂಚನೆ ಕೊಡುತ್ತೆ. ತುಂಬ ಚೆನ್ನಾಗಿರುತ್ತೆ ಇದನ್ನು ಬೆಳೆಸ್ಕೊಳ್ಳೋದ್ರಿಂದ. ಮತ್ತು ಇದರ ಪರಿಹಾರವನ್ನು ಈ ದಿನ ತುಂಬ ಸರಳ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ನೀವೇನು ಮಾಡಬೇಕು ಅಂದರೆ, ಇದನ್ನು ನಮಗೆ ಗ್ರಹಣ ಮುಗಿದ ಮೇಲೆ ಸೋಮವಾರ ಬೆಳಗ್ಗೆನೆ ಒಂದು ಐದು ಹತ್ತು ನಿಮಿಷಕ್ಕೆ ಮುಂಚೆನೇ ಸ್ವಲ್ಪ ನಾವು ಸ್ನಾನ ಎಲ್ಲ ಮಾಡಿ ಮನೆ ಎಲ್ಲ ಒರೆಸ್ಕೊಂಡಾದಮೇಲೆ ಕ್ಲೀನಾಗಿ ಒಂದು ಲೋಟದಲ್ಲಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಹಾಕಿ ನೆನೆಸಿಕ್ಬೇಕು. ಆ ಶುದ್ಧವಾದಂಥ ನೀರಲ್ಲಿ ನೆನೆಸ್ಬಿಟ್ಟಿದೆ. ಅದನ್ನು ನೀವು ನಿಮ್ಮ ಮನೆಯ ಹತ್ತಿರ ಬೆಳೆದಿರುವಂಥ ಈ ಒಂದು ಗಿಡಕ್ಕೆ, ಅಲೋವೆರಾ ಗಿಡಕ್ಕೆ ಹಾಕಿ. ಸೋಮವಾರ ಬಂದಿದೆ, ಯಾರಿಗೆ ಸಾಲಗಳ ಸಮಸ್ಯೆ ಅನ್ನೋದಿರುತ್ತೆ ನೋಡಿ, ಅವರುಗಳು ಈ ರೀತಿ ಪ್ರತಿ ಸೋಮವಾರ ಕೂಡ ಮಾಡಿಕೊಳ್ಬಹುದು. ಆಗ ಬೇಗ ಸಾಲಗಳು ತೀರುತ್ತೆ, ನಾವು ಆ ಸಾಲಗಳಿಂದ ಮುಕ್ತಿ ಹೊಂದಬಹುದು. ಇನ್ನು ವ್ಯಾಪಾರದ ಜಾಗ ಅಂತ ಹೇಳಿದ್ರೆ ಹಾಗೂ ಮನೆಗಳಲ್ಲಿ ತುಂಬಾ ಒಂದು ಆ ನೆಗೆಟಿವ್ ಅನ್ನೋದು ಇದೆ ಅಂತ ಹೇಳಿದ್ರೆ, ಮೊದಲೇ ನೀವೊಂದು ಅಲೋವೆರಾ ಗಿಡವನ್ನು ಚಿಕ್ಕದಾಗಿರುವಂಥದ್ದು, ತುಂಬ ದೊಡ್ಡದಾಗಿರುವಂಥದ್ದನ್ನು ತಗೊಳ್ಬೇಡಿ. ಅದನ್ನು ತಗೊಂಡು ಅದರ ಜೊತೆ ಒಂದು ರೂಪಾಯಿ ಹಾಗೂ ತುಳಸಿ ದಳಗಳನ್ನು ಸೇರಿಸಿ ಒಂದು ಗಂಟನ್ನು ಕಟ್ಟಿಬಿಟ್ಟು ನಿಮ್ಮ ಮನೆಯೆಲ್ಲ ಒಂದು ಸುತ್ತು ಸುತ್ತು ಬಿಟ್ಟಿದ್ದೆ ಅದನ್ನು ಗಂಟು ಕಟ್ಟಿ ತಗೊಂಡು ಬಂದು ದೇವ್ರ ಮನೆಯಲ್ಲಿ ಇಡಬೇಕು. ಈ ಥರ ಇಟ್ಬಿಟ್ಟು ನೀವು ಕೇಳಿಕೊಂಡು ಇದನ್ನು ಮಾರನೆಯ ದಿನ ಸ್ನೇಹಿತರೆ ತಗೊಂಡೋಗಿ ಯಾವುದಾದ್ರೂ ಗಿಡಗಳ ಹತ್ರ ಅಥವಾ ಹರಿಯುವ ನೀರಿಗೆ ಹಾಕಿಬಿಟ್ಟು ಬರಬೇಕು. ಈ ಥರ ಹಾಕ್ಬಿಟ್ಟು ಬಂದು ನಮ್ಮ ಕೆಲಸಗಳನ್ನು ಮಾಡ್ಕೊಳ್ಳೋದ್ರಿಂದ ನಾವು ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇರ್ತೀವಲ್ವ, ಅದು ಎಲ್ಲವೂ ಕೂಡ ತಿಳಿಯಾಗುತ್ತೆ ಅಂತ ಹೇಳಬಹುದು. ಮುಖ್ಯವಾಗಿ ಗ್ರಹಣಕ್ಕೆ ಮುಂಚೆಯೇ ಈ ವಸ್ತುವನ್ನು ನಿಮ್ಮ ಮನೆಯ ಹೊಸ್ತಿಲ ಬಳಿ ಚೆಲ್ಲಿ, ತುಂಬಾ ಅದ್ಭುತವಾಗಿರುತ್ತೆ. ಒಂದು ಒಳ್ಳೆಯದು ಬರಬೇಕು ಅಂದರು ಅಥವಾ ಕೆಟ್ಟದ್ದು ನಮ್ಮ ಮನೆ ಒಳಗಡೆ ಪ್ರವೇಶ ಆಗಬೇಕು ಅಂದರೂ ಕೂಡ ಮನೆಯ ಹೊಸ್ತಿಲು ಅನ್ನೋದು ತುಂಬ ಪ್ರಾಧಾನ್ಯವಾಗಿರುತ್ತೆ. ನಾವು ತಾಮ್ರದ ಚೊಂಬಿನ ಪರಿಹಾರಗಳು ಅನ್ನೋದು, ಏಕೆಂದರೆ ನೀರು ತಾಮ್ರದ ಚೊಂಬಲ್ಲಿ ತುಂಬಿಕೊಂಡಾಗ ಅದಕ್ಕೆ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ ನೆಗೆಟಿವನ್ನು ಓಡಿಸೋದಕ್ಕೆ. ಶುದ್ಧವಾದಂಥ ನೀರನ್ನು ಸ್ವಲ್ಪ ತಗೊಳ್ಳಿ, ಈಗ ಗ್ರಹಣ, ಅದು ಚಂದ್ರಗ್ರಹಣ ಇರೋದ್ರಿಂದ ಮನಸ್ಸಿನ ಕಾರಕ ಹಾಲನ್ನು ತಗೊಳ್ಬೇಕು. ಸ್ವಲ್ಪ ಶುದ್ಧವಾದಂಥ ಹಾಲನ್ನು ತಗೊಳ್ಳಿ ಸ್ವಲ್ಪ, ಹಾಗೂ ಪೆಪ್ಪರ್ ಪುಡಿ ಮಾಡಿರುವಂಥದ್ದು ಕಾಳುಮೆಣಸು, ಸ್ವಲ್ಪ ಕುಂಕುಮ, ಇಷ್ಟನ್ನು ನೀವು ಚೆನ್ನಾಗಿ ಆ ಲೋಟದಲ್ಲಿ ಅಥವಾ ಚೊಂಬಲ್ಲಿ ಹಾಕಿ ಮಿಕ್ಸ್ ಮಾಡಿಬಿಟ್ಟಿದ್ದೆ. ನಿಮ್ಮ ಪ್ರತಿ ಮೂಲೆಗಳಲ್ಲೂ, ನಿಮ್ಮ ಮನೆಯ ಮೂಲೆ ಮೂಲೆಯಲ್ಲೂ, ಏಕೆಂದರೆ ನಮ್ಮ ಮನೆ ಒಳಗಡೆ ನೆಗೆಟಿವ್ ಅನ್ನೋದು ಬಂದು ಸೇರಿಕೊಂಡಾಗ ಮೂಲೆಗಳಲ್ಲೇ ಅದು ಸೇರಿಕೊಳ್ಳುವಂಥದ್ದು. ಅದಕ್ಕೆ ಮೂಲೆಗಳಲ್ಲಿ ಇದನ್ನು ಚೆಲ್ಲಿ ಪೂರ್ತಿಯಾಗಿ ಚೆಲ್ಕೊಳ್ತಾ ಬಂದು ತದನಂತರ ಹೊಸ್ತಿಲ ಮೇಲೆ ಇದನ್ನು ಚೆಲ್ಲಬೇಕು. ಹೊಸ್ತಿಲು ಆಗ ಆ ಕೆಟ್ಟದ್ದನ್ನೆಲ್ಲ ಅಬ್ಸರ್ವ್ ಮಾಡುತ್ತೆ. ನಮ್ಮ ಮನೆ ಒಳಗಡೆ ಕೆಟ್ಟದ್ದನ್ನು ಬಿಡೋದಿಲ್ಲ. ಇನ್ನು ಮನೆ ಒಳಗಡೆ ಇರೋದನ್ನೆಲ್ಲ ಕೂಡ ನಾವು ಚೆಲ್ಕೊಂಡು ಬಂದಿರ್ತೀವಲ್ವ, ಎಲ್ಲವೂ ಹೊರಟು ಹೋಗುತ್ತೆ ಸ್ನೇಹಿತರೆ. ಫಸ್ಟು ಮನೆ ಒಳಗಡೆಯಿಂದ ಚೆಲ್ಕೊಂಡು ಬನ್ನಿ, ಕ್ಲೀನಾಗಿ ಚೆಲ್ಕೊಂಡು ಬಂದು ಹೊಸ್ತಿಲ ಮೇಲೆ ತದನಂತರ ಚೆಲ್ಲಬೇಕು. ಆ ಥರ ಚೆಲ್ಲಿಬಿಟ್ಟು ನೀವು ಆ ಅಕ್ಕಪಕ್ಕದಲ್ಲಿ ನಿಮ್ಮ ಮನೆ ಹತ್ರನೇ ಈ ನೀರು ಇನ್ನೂ ಮಿಕ್ಕಿದರೆ ಚೆಲ್ಲಿ. ಇದೆಲ್ಲವೂ ಕೂಡ ಒಂದು ಶಕ್ತಿದಾಯಕವಾದಂಥ ನೀರು ಪರಿವರ್ತನೆ ಆಗಿರುತ್ತೆ. ನಾವು ಸಂಕಲ್ಪ ಮಾಡ್ಕೊಂಡಿರ್ತೀವಿ, ಕೇಳಿರ್ತೀವಿ, ಅದಕ್ಕೋಸ್ಕರ ಇಷ್ಟನ್ನು ನೀವು ಒಂಬತ್ತುವರೆಯ ಒಳಗಡೆ, ಅಂದರೆ ಒಂಬತ್ತು ಮೂವತ್ತರ ಒಳಗಡೆ ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ತದನಂತರ ನಮಗೆ ಗ್ರಹಣ ಪ್ರಾರಂಭ ಆಗೋದ್ರಿಂದ ಅಷ್ಟರ ಒಳಗಡೆ ಇದನ್ನು ಮಾಡಿ ಮುಗಿಸ್ಕೊಂಡ್ರೆ ನಮಗೆ ಬರುವಂಥ ಸಮಸ್ಯೆಗಳನ್ನು ನಾವು ಹೋಗ್ಲಾಡಿಸ್ಬಹುದು. ಇಷ್ಟು ಸುಲಭವಾಗಿ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.